ಹಾಯ್ ಅಲ್ವು, ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಭಾಗ್ಯ ಹೋಟೆಲ್ಗೆ ಬಂದಿದ್ದಾರೆ. ಅದೇ ಹೋಟೆಲ್ಗೆ ತಾಂಡವ್ ಕೂಡ ಇಂಟರ್ವ್ಯೂಗೆ ಅಂತ ಬಂದ್ ಬರ್ತಿದ್ದಾರೆ. ಹಾಗಿದ್ರೆ ಹೋಟೆಲ್ನಲ್ಲಿ ದೊಡ್ಡ ರಣರಂಗನೇ ನಡೀತದೆ. ಏನಾಯಿತು ಏನು ಗೊತ್ತಾ, ಅಮ್ಮ ಮಗನ ಕಾದಾಟ ಗುದ್ದಾಟ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಭಾಗ್ಯ ತಾಂಡವ್ ಆಫೀಸ್ಗೆ ಕೆಲ್ಸಕ್ಕೆ ಹೋಗ್ತಿದ್ದಾಗ ಕ್ಯಾಂಟೀನನ್ನು ತಾಂಡವ್ ಆಫೀಸಲ್ಲಿ ಶುರು ಮಾಡ್ತಿದ್ದಾಗ ಆ ಕಡೆ ಬಾಸ್ ಮತ್ತು ಬಾಸ್ ಹೆಂಡತಿ ಇಬ್ಬರು ಕೂಡ ಸೇರ್ಕೊಂಡಿದ್ದ ತಾಂಡವ್ ಶ್ರೇಷ್ಠನ ಅಲ್ಲಿಂದ ಟರ್ಮಿನೇಟ್ ಮಾಡ್ತಾರೆ. ಇದರಿಂದಾಗಿ ತಾಂಡವ್ ರೊಚ್ಚಿಗೆ ಹೇಳ್ತಾರೆ. ಜೊತೆಗೆ ಯಾವುದೇ ಕಾರಣಕ್ಕೂ ಈ ಭಾಗ್ಯನಂತೂ ಬಿಡುವುದಿಲ್ಲ, ನನ್ನನ್ನೇ ಕೆಲಸದಿಂದ ತೆಗ್ಸಾಕದ್ಲಲ್ವ ಅಂತ ಭಾಗ್ಯ ಮೇಲೇ ಮತ್ತೆ ಕೋಪ ಮಾಡ್ಕೊಂಡಿದ್ದಾರೆ. ಹಾಗಂದ ಮಾತ್ರಕ್ಕೆ ಈ ಆಫೀಸ್ ಇಲ್ಲ ಅಂದರೆ ಇನ್ನೊಂದು ಆಫೀಸ್ ಅಂತ ಹೇಳಿ ತಾಂಡವ್ ತುಂಬ ಆ್ಯಟಿಟ್ಯೂಡ್ ತೋರಿಸ್ತಿದ್ದಾರೆ. ಈ ಕಡೆ ಶ್ರೇಷ್ಠ ಮಾತ್ರ ಇನ್ನೇನಪ್ಪ ಮಾಡೋದು, ಕೈಯಲ್ಲಿರೋ ಕೆಲಸ ಕೂಡ ಹೋಯ್ತಲ್ಲ ಅಂತ ಚಿಂತೆ ಆಗ್ಬಿಟ್ಟಿದೆ. ಆದರೆ ತಾಂಡವ್ ಮಾತ್ರ ಅದಕ್ಕೆ ಯಾಕೆ ಯೋಚನೆ ಮಾಡ್ತೀಯಾ ಹನಿ, ತುಂಬಾ ಜಾಬ್ ಆಫರ್ಸ್ ಬಂದಿದೆ, ನಾನು ಯಾವುದಕ್ಕೂ ರಿಪ್ಲೈ ಮಾಡಿರಲಿಲ್ಲ ಅಷ್ಟೆ, ಈಗ ರಿಪ್ಲೈ ಮಾಡ್ತೀನಿ ಅಂತ ಹೇಳಿ ರಿಪ್ಲೈ ಮಾಡ್ತಿರ್ತಾರೆ. ಅದರ ನಡುವೆ ಒಂದು ಚಿಕ್ಕ ಆಫೀಸ್ ಅವರು ಸ್ಟಾರ್ಟಪ್ ಕಂಪ್ನಿ ಕಾಲ್ ಮಾಡುತ್ತೆ. ಅವ್ರ ಜೊತೆ ತುಂಬಾ ರೂಡಾಗಿ ಆರೋಗೆಂಟಾಗಿ ಬಿಹೇವ್ ಮಾಡಿಬಿಡ್ತಾರೆ ತಾಂಡವ್. ನಾನು ಬರೋದಿಲ್ಲ ನಿಮ್ಮಂಥ ಕಂಪ್ನಿಗೆಲ್ಲ, ನಾನು ಏನೇ ಇದ್ದರೂ ಟಾಪ್ ಎಮ್ ಎನ್ ಸಿ ಕಂಪ್ನಿಲಿ ಅಷ್ಟೇ ವರ್ಕ್ ಮಾಡೋದು ಅಂತ. ಅದೇ ರೀತಿಯಾಗಿ ಒಂದು ಕಂಪ್ನಿಗೆ ಇಂಟರ್ವ್ಯೂಗೆ ಹೋಗಿದ್ದಾರೆ. ಇಂಟರ್ವ್ಯೂಗೆ ಹೋಗಿದ್ದೆ ಅವರ ಹೈಕು ಎಲ್ಲವನ್ನ ಕೂಡ ಪ್ರೊಫೈಲನ್ನು ತೋರಿಸಿದ್ದಾರೆ. ಅವರು ಕೂಡ ತುಂಬ ಹೈಕ್ ಜಾಸ್ತಿ ಕೇಳ್ತಾ ಇದ್ರ ಅಂತಾಗ ಸಿಕ್ಸ್ಟಿ ಪರ್ಸೆಂಟ್ ಕೊಡಲೇಬೇಕಾಗತ್ತೆ, ನಾನು ತುಂಬ ಪ್ರಾಜೆಕ್ಟ್ ಎಲ್ಲ ಹ್ಯಾಂಡಲ್ ಮಾಡಿದ್ದೀನಿ, ಕೊಡದೆ ಏನು ಹಾಗೆ ಹೀಗೆ ಅಂತ ಹೇಳಿ ತಾನೇ ಸುಪೀರಿಯರ್ ಅನ್ನೋ ರೀತಿ ತಾಂಡವ್ ಬಿಹೇವ್ ಮಾಡ್ತಿದ್ದಾರೆ. ಕ ನಾನು ಎಲ್ರಿಗೂ ಕೂಡ ಗೊತ್ತು ನಾನು ಎಷ್ಟು ಫೇಮಸ್ ಅಂತ ಗೊತ್ತಾ, ಹಾಗೆ ಹೀಗೆ ಅಂತ ಹೇಳಿ ಜುಂಬಾ ಕುಚ್ಕೋತಿರ್ತಾರೆ. ಆಗ ಅಲ್ಲಿರ್ತಕ್ಕಂಥ ಮ್ಯಾನೇಜರ್ ಒಂದು ನಿಮಿಷ ಎದೇಳ್ತೀರಾ ತಾಂಡವ್ ಅವರೇ, ಒಂದು ನಿಮಿಷ ನನ್ನ ಜೊತೆ ಬನ್ನಿ ಅಂತ ಹೇಳಿ ತಮ್ಮ ಆಫೀಸ್ ಅವ್ರು ಎಲ್ಲರೂ ಕೂಡ ಇರೋ ಜಾಗಕ್ಕೆ ಕರ್ಕೊಂಡು ಹೋಗ್ತಾರೆ. ಕರ್ಕೊಂಡು ಹೋಗಿದ್ದೆ ನೀವು ಯಾರಾದರೂ ಇವರನ್ನ ನೋಡಿದ್ರಾ ಅಂತ ಪ್ರಶ್ನೆ ಮಾಡ್ತಿದ್ದಾರೆ. ಯಾರೂ ಕೂಡ ನೋಡಿಲ್ಲ ಅಂತ ಹೇಳ್ತಿದ್ದಾರೆ. ನೋಡಿದ್ರಾ, ನಿಮ್ಗೆ ಯಾರೂ ನೋಡೇ ಇಲ್ವಂತೆ, ನೀವು ಹೇಳಿದ್ರೆ ಎಲ್ರಿಗೂ ನೀವು ನೀವು ಗೊತ್ತು ಅಂತ, ನೋಡಿದ್ರೆ ಯಾರಿಗೂ ಗೊತ್ತೇ ಇಲ್ವಲ್ಲ ಅಂತ ಹೇಳಿದಾಗ ಅಯ್ಯೋ ಇವ್ರಿಗೆಲ್ಲ ನಾನೆಲ್ಲಿ ಗೊತ್ತಿರುತ್ತೆ, ನಾನು ಹೇಳಿದ ಅರ್ಥನೇ ಬೇರೆ ಅಂತ ಹೇಳಿ ತಾಂಡವ್ ಹೇಳ್ತಿದ್ದಾರೆ. ನೀವೇನಾದ್ರು ಸಾಧನೆ ಮಾಡಿದಿರೇನ್ರಿ? ನೀವು ಮಾಡಿರೋದನ್ನೇ ಸಾಧನೆ ಅಂತ ಅನ್ಕೋತಿದ್ರೆ ಖಂಡಿತ ನಿಮ್ಗೇನು ಹೇಳಬೇಕು ಅಂತ ಗೊತ್ತಾಗೋದಿಲ್ಲ. ನೀವು ಒಂದು ನಾಲ್ಕು ಪ್ರಾಜೆಕ್ಟ್ನ ನಿಮ್ಮ ಒಂದು ಆಫೀಸಲ್ಲಿ ಕಂಪ್ನಿಲಿ ಮಾಡಿದ ಮಾತ್ರಕ್ಕೆ ನೀವು ಫೇಮಸ್ ಆಗಿಬಿಡ್ತೀನಿ ಅಂತ ಅಂದ್ಕೊಂಡ್ರೆ ಅದರಲ್ಲಿ ಇಷ್ಟೊಂದು ಹೈಕ್ ಬೇರೆ, ಅದಕ್ಕಿಂತ ಜಾಸ್ತಿ ಇಂಥ ಆರೋಗನ್ಸ್. ನಿಜವಾಗ್ಲೂ ಹೇಳಬೇಕು ಅಂದರೆ ನಿಮ್ಮಂಥವನ್ನ ನಾನು ಏನಾದರೂ ಪೋಸ್ಟ್ ಮಾಡಿಕೊಂಡ್ರೆ ನಮ್ಮಲ್ಲಿ ಹೇಗೆ ಕೆಲಸ ನಡೆಯುತ್ತೆ ಅನ್ನೋದು ನನಗೆ ತುಂಬ ಚೆನ್ನಾಗಿ ಗೊತ್ತಾಗ್ತಿದೆ ಈಗಲೇ ಫ್ಯೂಚರ್. ಯಾವುದೇ ಕಾರಣಕ್ಕೂ ನಿಮಗೆ ನಮ್ಮ ಕಂಪ್ನಿಯಲ್ಲಿ ಕೆಲಸ ಇಲ್ಲ, ಮೊದಲು ಇಲ್ಲಿಂದ ಹೊರಡ್ತಾ ಇರ್ಬೋದು ಅಂತ ಹೇಳಿ ಅವಮಾನ ಮಾಡಿ ಅಲ್ಲಿ ಅಲ್ಲಿಂದ ತಾಂಡವ್ನ ಕಳಿಸ್ಬಿಡ್ತಾರೆ. ಈ ಕಡೆ ತಾಂಡವಂತೂ ಫುಲ್ ಸಿಟ್ಟ ಸಿಟ್ಟು ಮಾಡ್ಕೊಂಬಿಟ್ಟಿದ್ದಾರೆ. ಅಷ್ಟರಲ್ಲಿ ಶ್ರೇಷ್ಠ ಕಾಲ್ ಮಾಡ್ತಾಳೆ, ಏನಾಯಿತು ಬೇಬಿ, ಕೆಲಸ ಸಿಕ್ತಾ, ಇಂಟರ್ವ್ಯೂ ಏನಾಯಿತು ಅಂದಾಗ ಅಯ್ಯೋ ಎಷ್ಟೆಲ್ಲ ಅವಮಾನ ಮಾಡಿ ಹ್ಯುಮಿಲೇಟ್ ಮಾಡಿದ್ರು ಗೊತ್ತಾ, ಇವ್ರಿಗೆ ನನ್ನ ಒಂದು ಪ್ರೆಸ್ಟೀಜ್ ಬಗ್ಗೆನೇ ಪ್ರಾಬ್ಲಮ್ ಆಗ್ತದೆ. ನಾನು ಆರೋಗಂಟ್ ಅಂತೆ, ಅದಂತೆ ಇದಂತೆ ಅಂತ ಮಾತಾಡ್ತಿದ್ದಾರೆ. ಇವ್ರಿಗೆ ನನ್ನಂಥವ್ರನ್ನೆಲ್ಲ ಕೆಲಸಕ್ಕೆ ಇಟ್ಕೊಳ್ಳೋ ಯೋಗ್ಯತೆ ಇಲ್ಲ, ಅದಕ್ಕೆ ಯೋಗ್ಯತೆ ಮೀರಿ ಮಾತನಾಡೋಕೆ ಮುಂದಾಗ್ತಿದ್ದಾರೆ ಅಂತ ತಾಂಡವ ಮ್ಯಾನೇಜರ್ ಮೇಲೆ ಕೋಪ ಮಾಡಿಕೊಂಡು ಕೆಂಡ ಕಾರ್ಕೊಂಡು ಶ್ರೇಷ್ಠ ಹತ್ರ ಹೇಳ್ತಿದ್ರೆ, ನೋಡು ತಾಂಡವ್, ಕೆಲಸ ಬೇಕಾಗಿರೋದು ನಮಗೆ, ನಾವು ಇಷ್ಟೊಂದೆಲ್ಲ ಆರೋಗೆನ್ಸ್ ಆ್ಯಟಿಟ್ಯೂಡ್ ತೋರಿಸಿದ್ರೆ ಕೆಲಸ ಆಗೋದಿಲ್ಲ, ಅದಕ್ಕೆ ನೀನೇ ಸ್ವಲ್ಪ ಆ್ಯಟಿಟ್ಯೂಡನ್ನು ಮತ್ತು ಆರೋಗೆನ್ಸ್ನ ಕಡಿಮೆ ಮಾಡ್ಕೊ ಅಂತ ಹೇಳ್ತಿದ್ರೆ ನನಗೆ ಏನು ಹೇಳೋದು, ನಾನೇನಾದ್ರು ತಪ್ಪು ಮಾಡ್ತಿದ್ದೆ ತಪ್ಪು ಮಾಡಿದ್ದೇನ? ನಿಜವಾಗ್ಲೂ ನನ್ನ ಪ್ರೊಫೈಲ್ ನೋಡಿದ್ರೆ ಯಾರು ಕೆಲಸ ಕೊಡೋದಿಲ್ಲ, ನಾನು ನನ್ನ ಯೋಗ್ಯತೆಗೆ ತಕ್ಕನಾಗೆ ಕೇಳ್ತಿದ್ದೀನಿ, ಅದರಲ್ಲಿ ಏನಿದೆ ತಪ್ಪು? ಅದು ಅವ್ರಿಗೆ ಇಷ್ಟ ಆಗಿಲ್ಲ ಅಂದರೆ ನಾನೇನು ಮಾಡೋಕ್ಕಾಗೋದಿಲ್ಲ. ಇವ್ರ ಕಂಪ್ನಿ ಇಲ್ಲ ಅಂದರೆ ಆಲ್ರೆಡಿ ಇನ್ನೊಂದು ಕಂಪ್ನಿ ಇಂಟರ್ವ್ಯೂ ಕರ್ತಿದ್ದಾರೆ, ನಾನು ಅಲ್ಲಿಗೆ ಹೋಗ್ತಿದ್ದೀನಿ, ಕಾಲ್ ಕಟ್ ಮಾಡು ಅಂತ ಹೇಳ್ತಾರೆ. ನನಗೆ ಬುದ್ಧಿ ಹೇಳೋಕೆ ಬರ್ತಾಳೆ, ನನ್ನ ಆರೋಗೆಂಟ್ ಅಂತಾಳೆ, ಏನು ಅನ್ಕೊಂಬಿಡ್ತಾಳೆ ಇವಳು ಅಂತ ತಾಂಡು ಶ್ರೇಷ್ಠ ಬಗ್ಗೆ ಕೂಡ ಅನ್ಕೋತಾರೆ. ಫೈನಲಿ ಈ ಕಡೆ ತಾಂಡು ಒಂದು ಹೋಟೆಲ್ಗೆ ಬರ್ತಿದ್ದಾರೆ. ಆಲ್ರೆಡಿ ಅದೇ ಹೋಟೆಲ್ಗೆ ತನ್ವಿ ಕುಟುಂಬ ಕೂಡ ಅಲ್ಲಿಗೆ ಬಂದಿದೆ. ಭಾಗ್ಯ, ಕುಸುಮ ಅವರು ಎಲ್ಲರೂ ಕೂಡ ಬಂದಿದ್ದಾರೆ. Because Tanvi first ಕ್ಲಾಸಲ್ಲಿ ನೈಂಟಿ ಒನ್ ಪರ್ಸೆಂಟ್ ಡಿಸ್ಟಿಂಕ್ಷನಲ್ಲಿ ಅವಳ ಪಿ ಯು ಸಿ ಎಕ್ಸಾಮನ್ನು ಪಾಸ್ ಮಾಡಿದಾಳೆ. ಅದೇ ಖುಷಿಗೋಸ್ಕರನೇ ತನ್ವಿ ತನ್ಮಯ್ ಎಲ್ಲರನ್ನ ಕೂಡ ಕರ್ಕೊಂಡಿದ್ದೆ. ಭಾಗ್ಯ ತನ್ನ ಕುಟುಂಬದ ಜೊತೆ, ಪೂಜಾ, ಸುಂದ್ರಿ, ಸುನಂದ್ ಅವರು, ಧರ್ಮ ಅಂಕಲ್, ಕುಸುಮ ಎಲ್ಲರ ಜೊತೆ ಅದೇ ಹೋಟೆಲ್ಗೆ ಬಂದಿದ್ದಾರೆ. ಅದೇ ಹೋಟೆಲ್ಗೆ ತಾಂಡವ್ ಕೂಡ ಎಂಟ್ರಿ ಕೊಡ್ತಾರೆ. ಬಟ್ ತಾಂಡವ್ ಅವರು ಯಾರನ್ನ ಕೂಡ ನೋಡೋದಿಲ್ಲ. ಫೈನಲಿ ಅವರನ್ನ ಇಂಟರ್ವ್ಯೂಗೆ ಕಾಲ್ ಮಾಡಿದಂಥ ಮ್ಯಾನೇಜರ್ ಅಲ್ಲೇ ಇರ್ತಾರೆ. ಹೋಗಿ ಅವರನ್ನ ಭೇಟಿ ಮಾಡ್ತಾರೆ. ನಿಮ್ಮ ಸೀಟನ್ನ ತಗೊಳ್ಳಿ ಅಂತ ಹೇಳಿದ್ದೆ, ಕುತ್ಕೊಳ್ಳಿ ಅಂತ ಹೇಳಿ, ನಮ್ಮ ಆಫೀಸಲ್ಲಿ ಕೆಲಸ ನಡೀತಾ ಇತ್ತು, ಸುಮ್ಮನೆ ಕೆಲಸಕ್ಕೆ ಯಾಕೆ ಡಿಸ್ಟರ್ಬ್ ಆಗೋದು ಅಂತ ನಾನೇ ನಿಮ್ಮನ್ನ ಇಲ್ಲಿಗೆ ಕರ್ತಿದ್ದು ಅಂತ ಹೇಳಿದಾಗ ಇಲ್ಲಿ ತುಂಬ ಆ್ಯಟಿಟ್ಯೂಡಲ್ಲಿ ಇಲ್ಲೂ ಕೂಡ ಆ್ಯಟಿಟ್ಯೂಡ್ ತೋರಿಸ್ತಾ ತಮ್ಮ ಪ್ರೊಫೈಲನ್ನು ಕೊಡ್ತಿದ್ದಾರೆ. ಪ್ರೊಫೈಲ್ ತುಂಬಾ ಚೆನ್ನಾಗಿದೆ, ಆದರೆ ನೀವು ತೋರಿಸ್ತಿರೋ ಹೈಕ್ ತುಂಬಾ ಜಾಸ್ತಿ ಆಯಿತು ಅಂತ ಹೇಳ್ತಿದ್ದಾರೆ. ಅದರಲ್ಲಿ ಏನದ ನಿಜ ಹೇಳಬೇಕು ಅಂದರೆ ನಾನಿರೋ ಪೊಸಿ ಪೊಸಿಷನ್ಗೆ ಇಷ್ಟೇ ಕೊಡಬೇಕಲ್ವ, ನಿಮ್ಮ ಆಫೀಸಲ್ಲಿರೋ ಸಣ್ಣ ಪುಟ್ಟ ಕೆಲಸಗಾರರಿಗೆ ಕೊಡೋ ಸ್ಯಾಲ್ರಿ ನನಗೆ ಕೊಡೋಕ್ಕಾಗತ್ತಾ, ಹಾಗೆ ಹೀಗೆ ಅಂತ ಮಾತಾಡ್ತಿರ್ತಾರೆ. ಅಂದಮೇಲೆ ನೀವು ಯಾಕೆ ಹಳೆ ಒಂದು ಕಂಪ್ನಿನ ಬಿಟ್ಟು ಬಂದ್ರಿ ಅಂತ ಕೇಳಿದಾಗ ಅವ್ರಿಗೆ ನನ್ನ ಯೋಗ್ಯತೆ ಗೊತ್ತಿರಲಿಲ್ಲ, ಅದಕ್ಕೋಸ್ಕರ ಬಿಟ್ಟು ಬಂದೆ. ನಿಜ ಹೇಳಬೇಕು ಅಂದರೆ ಇದ್ರ ಬಗ್ಗೆ ಮಾತಾಡಿ, ಹಳೆ ವಿಷಯ ಕಟ್ಕೊಂಡು ಯಾಕೆ ಮಾತಾಡ್ತಿದ್ರ ನಾ ಅಂತ ಹೇಳಿದಾಗ ನಿಮ್ಮ ಪ್ರೊಫೈಲ್ ಎಲ್ಲ ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಗುಡ್ ಪ್ರೊಫೈಲ್, ಆದರೆ ಈ ಒಂದು ಹೈಕ್ ಮ್ಯಾಟರ್ ಆಗ್ತದೆ, ಅದ್ರ ಬಗ್ಗೆ ಹೇಳಿ ಅಂತ ಹೇಳಿ ಮ್ಯಾನೇಜರ್ ಹೇಳಿದಾಗ ಯಾವುದೇ ಕಾರಣಕ್ಕೂ ಅದ್ರಲ್ಲಿ ಕಾಂಪ್ರಮೈಸ್ ಆಗೋ ಸಾಧ್ಯತೆಯೇ ಇಲ್ಲ, ನಾನಂತೂ ಆ ವಿಷಯದಲ್ಲಿ ಕಾಂಪ್ರೋ ಆಗೋದೇ ಇಲ್ಲ, ನನಗದಷ್ಟು ಬೇಕೇ ಬೇಕಾಗುತ್ತೆ ಅಂತ ಹೇಳಿದಾಗ ಸರಿ ಆಯಿತು ಬಿಡಿ, ಹಾಗಿದ್ರೆ ನಮ್ಮ ಕಂಪ್ನೀಲಿ ಅಷ್ಟು ನಿಮಗೆ ಕೊಡುವುದಿಲ್ಲ ಅಂದಾಗ ಈ ರೀತಿ ಕೊಡೋ ಯೋಗ್ಯತೆ ಇಲ್ಲ ಅಂದಿದ್ರೆ ಯಾಕೆ ಕರಿಬೇಕಾಗಿತ್ತು ನೀವು ಅಂದಾಗ ಹೈಕಷ್ಟು ಮ್ಯಾಟ್ರ್ ಆಗೋದಲ್ಲ, ನಿಮ್ಮ ಆರೋಗೆಂಟ್ ಆ್ಯಟಿಟ್ಯೂಡ್ ಕೂಡ ನಂಗೆ ಸ್ವಲ್ಪ ಕೂಡ ಇಷ್ಟ ಆಗಲಿಲ್ಲ, ನಿಮಗೆ ಯಾವುದೇ ಕಾರಣಕ್ಕೂ ಕೂಡ ನಮ್ಮ ಆಫೀಸಲ್ಲಿ ಕಂಪ್ನೀಲಿ ಕೆಲಸ ಅಲ್ಲ, ನೀವು ಬೇರೆ ಕಂಪ್ನಿನ ನೋಡ್ಕೋಬೋದು ಅಂತ ಹೇಳ್ತಿದ್ದಾಗೆ ಇಲ್ಲಿ ತಾಂಡವ್ ಸಿಡಿದು ಹೇಳ್ತಿದ್ದಾರೆ. ಅದಕ್ಕೆ ಇಂಟರ್ವ್ಯೂ ಕರಿಬೇಕಿತ್ತ ಹಾಗೆ ಹೀಗೆ ಅಂತ ಹೇಳಿ ಅವ್ರಿಗೆ ಅವಮಾನ ಮಾಡೋಕ್ಕೆ ಮುಂದಾಗ್ತಿದ್ದಾರೆ. ಇತ್ತ ಕಡೆ ತನ್ವಿ ಮೆನುನಲ್ಲಿ ಪ್ರೈಸ್ ಎಲ್ಲ ನೋಡಿದೆ, ಬರ್ಗರ್ ಪಿಜ್ಜಾ ಎಲ್ಲವನ್ನ ಕೂಡ ಆರ್ಡರ್ ಮಾಡ್ತಾರೆ. ಆಲ್ರೆಡಿ ಕುಸುಮ ಅವರು ಎಷ್ಟು ಏನು ಅಂತ ಕೇಳ್ತಿದ್ದಾರೆ. ಮುನ್ನೂರು ನಾನ್ನೂರು ಐನೂರು ಅಂತ ಕೇಳ್ತಿದ್ದಾಗೆ ಏನು ಇಷ್ಟಕ್ಕೆಲ್ಲ ಅಷ್ಟು ದುಡ್ಡು ಇಷ್ಟು ದುಡ್ಡು ಅಂತ ಮಾತಾಡ್ತಾರೆ. ಅಷ್ಟರಲ್ಲಿ ಆ ಬರ್ಗರ್ ಮತ್ತು ಪಿಜ್ಜಾ ಸರ್ವ್ ಆಗ್ತಿದ್ದಾಗೆ ಏನಿದು ಬರ್ಗರು ಬನ್ನು, ಇದಕ್ಕೊಂದು ಐದು ರೂಪಾಯಿ ಇರಬೇಕು, ಇದ್ರ ಮೇಲೆ ಎಳ್ಳು ಒಂದು ನಾಲ್ಕು ಆಣೆ ಇರಬೇಕು, ಅದ್ರ ಮೇಲೆ ಒಂದು ಈರುಳ್ಳಿ, ಅದ್ರ ಮೇಲೆ ಒಂದು ಟೊಮೆಟೊ, ಇದನ್ನೆಲ್ಲ ಒಂದರಲ್ಲಿ ಒಂದು ಇಪ್ಪತ್ತೈದು ಸ್ಲೈಸ್ ಮಾಡಿರಬೇಕು. ಅದ್ರ ಜೊತೆ ಒಳ್ಳೆ ನಾವು ಬೋಂಡ ಮಾಡಿದಾಗೆ ಹಾಗೆ ಚಪ್ಪಟೆ ಹಾಗೆ ಹಾಕಿಬಿಟ್ಟಿದ್ದಾರೆ. ಇದಕ್ಕೆ ಮುನ್ನೂರು ರೂಪಾಯಿ ಅಂತ ಹೇಳಿ ಆ ಒಂದು ವೇಟರ್ ಜೊತೆ ಕಾನ್ವರ್ಸೇಷನ್ಗೆ ಇಳಿದೇ ಬಿಡ್ತಾರೆ. ಈ ಕಡೆ ಭಾಗ್ಯ ಎಲ್ಲರೂ ಕೂಡ ಬೇಡ ಸುಮ್ಮನಿರಿ ಅಂತ ಹೇಳ್ತಾ ಇದ್ರು ಕೂಡ ಕುಸುಮ ಅವ್ರು ಮಾತ್ರ ಇವನಿಗೆ ಇವತ್ತು ಬೆವರ್ ನೀರು ಹರಿಸ್ತೀನಿ ಅಂತ ಸಿದ್ಧ ಮಾಡ್ಕೊಂಡಿದ್ದಾರೆ. ಮ್ಯಾನೇಜರ್ನ ಕೂಡ ಕರೀತಾರೆ. ಮ್ಯಾನೇಜರ್ ಅಂತೂ ಆರ್ಡರ್ ಬಂದಿರೋದು ನಿಮ್ಮ ಟೇಬಲಿಂದ, ಮೊದಲೇ ನೋಡಬೇಕಿತ್ತಲ್ವ, ಪ್ರೈಸ್ ಗೊತ್ತಿದ್ದು ಕೂಡ ಯಾಕೆ ಆರ್ಡರ್ ಮಾಡಿದ್ರಿ ಅಂತೆಲ್ಲ ಹೇಳ್ತಿದ್ರೆ ನನಗೆ ಮಾತಾಡಿದೆ ಅಂತ ಕುಸುಮ ಅವರು ಹೇಳ್ತಿದ್ದಾರೆ. ಬಟ್ ಇಲ್ಲಿ ಭಾಗ್ಯ ಮತ್ತು ಮಾವ ಅಂತೂ ಸಾರಿ ನಮ್ಮಿಂದ ತಪ್ಪಾಗಿದೆ, ನೀವೇನು ಬೇಜಾರು ಮಾಡ್ಕೋಬೇಡಿ ಅಂತ ಹೇಳಿ ಕನ್ವಿನ್ಸ್ ಮಾಡ್ತಾರೆ. ಈ ಕಡೆ ಪೂಜಾ ಕೂಡ ಹೌದು ಅತ್ತ, ನಮಗೆ ಮೊದಲೇ ಪ್ರೈಸ್ ಗೊತ್ತಿತ್ತಲ್ವ, ನಮ್ಮಿಂದ ತಪ್ಪಾಗಿದೆ, ಈ ರೀತಿ ಎಲ್ಲ ಮಾತಾಡೋದು ತಪ್ಪಾಗುತ್ತೆ ಅಂತ ಹೇಳ್ತಿದ್ದಾರೆ. ನಂತರ ಎಲ್ಲರೂ ಕೂಡ ಸಮಾಧಾನ ಮಾಡ್ತಿದ್ದಾರೆ. ನಾವೇನು ದಿನ ತಿಂತೀವ, ಯಾವತ್ತೂ ಒಮ್ಮೆ ಅಲ್ವಾ ಅಂತೆಲ್ಲ ಹೇಳ್ತಾರೆ. ಇದಕ್ಕೆಲ್ಲ ಕಾರಣ ಈ ತನ್ವಿ, ತನ್ವಿಯಿಂದಾನೇ ಇಷ್ಟೆಲ್ಲ ಆಗ್ತಿರೋದು ಅಂತ ಹೇಳ್ತಿದ್ರೆ ಈ ಕಡೆ ತನ್ವಿ ಹೌದೌದು ಇವರೆಲ್ಲ ಮಾಡೋದೆಲ್ಲ ಮಾಡಿಬಿಟ್ಟು ನಮಗೆ ಹೇಳ್ತಿದ್ದಾರೆ ಅಂತ ಹೇಳ್ತಾಳೆ. ಅಷ್ಟರಲ್ಲಿ ಈ ಕಡೆ ತಿರ್ಕೋತಾಳೆ, ಅಪ್ಪನ ನೋಡಿದ್ದೆ ಶಾಕ್ ಆಗ್ತಾಳೆ. ಅಯ್ಯೋ ಅಲ್ಲೇ ಪಪ್ಪ ಅಂತ ಹೇಳ್ತಿದ್ದಾಗೆ ಇಡೀ ಫ್ಯಾಮಿಲಿ ಆ ಕಡೆ ತಾಂಡವ್ನ ನೋಡ್ತದೆ. ಆ ಕಡೆ ತಾಂಡವ್ ಮತ್ತೆ ಮ್ಯಾನೇಜರ್ ನಡುವೆ ದೊಡ್ಡ ಗಲಾಟೆನೇ ಹತ್ಕೋತಾ ಇದೆ. ಈ ಕಡೆ ತಾಂಡವ್ಗೆ ಕೆಲಸ ಇಲ್ಲ ಅಂತ ಹೇಳಿ ಮ್ಯಾನೇಜರು ಹೋಗಿದ್ದು ಎಲ್ಲವನ್ನ ಕೂಡ ನೋಡೇ ಬಿಡ್ತಾರೆ. ಈ ಕಡೆ ತಾಂಡವ್ ಏನೇನು ಮಾಡುದು ಅಂತ ಅನ್ಕೊಂಡೆ ಹೊರಡ್ತಿರ್ತಾರೆ. ಅಷ್ಟರಲ್ಲಿ ಇಡೀ ಮನೆಯವ್ರನ್ನ ನೋಡಿ ಶಾಕ್ ಆಗ್ತಾರೆ. ಏನಮ್ಮ ಹೇಳ್ತಿದ್ದೆ ಭಾಗ್ಯಕ್ಕಂಗಾದ್ರೆ ಎಲ್ಲೇ ಹೋದ್ರೂ ಕೆಲಸ ಸಿಗಲ್ಲ, ನಿಮ್ಮ ಭಾವಂಗೆ ಎಲ್ಲೇ ಹೋದ್ರೂ ಕೆಲಸ ಸಿಗುತ್ತೆ, ಈ ಕೆಲಸ ಇಲ್ಲ ಅಂದರೆ ಮತ್ತೊಂದು ಅಂತ ಇವಾಗ ನೋಡಿದ್ರೆ ಪಾಪ ಪಾಪ ಭಾವಂಗೆ ಕೆಲಸ ಇಲ್ಲದೆ ಅಲೀತಿದ್ದಾರೆ ಅಂತ ಹೇಳಿ ಇಲ್ಲಿ ಪೂಜಾ ಕೂಡ ತಾಂಡವ್ಗೆ ಅವಮಾನ ಮಾಡ್ತಿದ್ರೆ ತಾಂಡವ್ ಮತ್ತೆ ಮುಖಭಂಗವನ್ನು ಅನುಭವಿಸ್ಬೇಕಾಗಿದೆ. ಹಾಗಿದ್ರೆ ಏನಾಗುತ್ತೆ ಮುಂದೆ? ಈ ಕಡೆ ಗಲಾಟೆ ಆಗಿದ್ದು ನೋಡಿದ್ರೆ ಪೊಲೀಸ್ ಅವರೇ ಬಂದ್ಬಿಡ್ತಾರೇನೋ, ಹೋಟೆಲ್ ಅವ್ರು ಕಳಿಸ್ಬಿಡ್ತಾರೇನೋ ಕೂಡ ಹಾಗೆ ಸಾರ್ಟ್ ಔಟ್ ಆಯಿತು. ಈ ಕಡೆ ತಾಂಡವ್ ಕೂಡ ಭಾಗ್ಯ ಮೇಲೆ ಕೆಂಡ ಕಾರ್ತಿದ್ದಾರೆ.